ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel D'Souza. Yogi Adityanath ಕಾವಿ ಹಾಕಿದ್ದಾರೆ ಹಾಗಂತ ಸಾಧು ಅನ್ಕೊಂಡ್ರೆ ಮೂರ್ಖತನ. Yogiji ಒಳ್ಳೆಯವರಿಗೆ ಸಾಧು, ಕೆಟ್ಟವರಿಗೆ ಕೆರಳಿದ ಸಿಂಹ. yogi ನಾಡಿನಲ್ಲಿ ಗುಂಡಾಗಿರಿ ನಡೆಯೋದಿಲ್ಲ. ರಾಮ ಮಂದಿರ ಈಗ ನಿರ್ಮಾಣ ಆಗ್ತಿರ್ಬಹುದು, ಆದ್ರೆ ಯುಪಿಗೆ yogi ಬಂದ ಮೇಲೆ ರಾಮರಾಜ್ಯ ಆರಂಭವಾಗಿದೆ. utarpradesh ಈಗ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಯಾರು ಅಲ್ಲಿ ಕೆಮ್ಮಂಗಿಲ್ಲ. ಹಾರಾಡಿದ್ರೆ ಪೊಲೀಸರು ರೆಕ್ಕೆ ಕತ್ತರಿಸಿ ಬಿಸಾಕ್ತಾರೆ. ಇಷ್ಟು ಗೊತ್ತಿದ್ರು ಕೂಡ ಒಬ್ಬ ಮುಸಲ್ಮಾನ yogi ಮೇಲೆ ಹಾರಾಡಿದ್ದ. ಆ ವಿಡಿಯೋ ನೋಡಿದ್ರೆ ಅಬ್ಬ, yogi ನಾಡಲ್ಲೇ ನಿಂತು ಎಂತಹ ಮಾತು ಆಡ್ತಾ ಇದ್ದಾನೆ, ಏನ್ ದಿಮಾಕ್ ಇವನಿಗಂತೀರಾ?
हम मुसलमान हैं, क्या फिर इस बात को मुसलमानों को खत्म कर देगा? उसकी तो नब्बे नस्लें भी खत्म नहीं करने की। यो, यो का आसमान से आया है।
yogi की सरकार में गुंडागर्दी खत्म नहीं है।
yogi खुद गुंडा है, yogi ये खुद गुंडा है। मैं कह रहा हूँ चलो करो मेरे पे केस। yogi खुद एक गुंडा है। उसकी हिस्ट्री देखो, उसका रिकॉर्ड देखो, उसकी एफ I R देखो। मेरा नाम मोहम्मद वसीम, जिला गाजियाबाद, गांव मसूरी।
कहाँ रहते हो? चौबीस का चुनाव है, क्या लोगों की राय जानना?
तुम्हारे अंदर हिम्मत है प्रधानमंत्री से सवाल करने की?
ಅದ್ ಏನ್ ಗಟ್ಸು, ಯೋಗಿಗೆ ಆವಾಜ್ ಹಾಕಿದ್ದ. ಈತನ ಹೆಸರು ಮೊಹಮ್ಮದ್ ವಸೀಂ. ಹತ್ತು ಹದಿನೈದು ದಿನಗಳಿಂದ ಈ ವಿಡಿಯೋ ತುಂಬಾನೇ viral ಆಗಿತ್ತು. ಅದ್ರಲ್ಲಿ ವಸೀಂ ಹೇಳ್ತಾನೆ, ನಾವು ಮುಸ್ಲಿಮರು, yogi adityanath ಎಲ್ಲಾ ಮುಸ್ಲಿಮರನ್ನ ಮುಗಿಸ್ತಾರಾ? ಯೋಗಿಜಿಯ ತೊಂಬತ್ತು ತಲೆಮಾರು ಬಂದ್ರೂ ಕೂಡ ಅದು ಸಾಧ್ಯ ಇಲ್ಲ. yogi ಏನು ಆಕಾಶದಿಂದ ಇಳಿದವ್ರ ಅಂತ ಕೇಳ್ತಾನೆ. ಆ ರಿಪೋರ್ಟರ್ ಆಗ ಸಿಎಂ yogi adityanath ರಾಜ್ಯದಲ್ಲಿ ಗೂಂಡಾಗಿರಿಯನ್ನ ಕೊನೆಗೊಳ್ಸಿಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಮೊಹಮ್ಮದ್ ವಸೀಂ, ಯೋಗಿಯೇ ಗುಂಡ, ಬೇಕಾದ್ರೆ ನನ್ನ ವಿರುದ್ಧ ಕೇಸ್ ಹಾಕಿ, ಮತ್ತೆ ಹೇಳ್ತೀನಿ ಯೋಗಿಯೇ ಗುಂಡ. ಯೋಗಿಯ ಇತಿಹಾಸ ನೋಡಿ, ಅವರ ದಾಖಲೆಗಳನ್ನ ನೋಡಿ, ಅವರ ವಿರುದ್ಧ ಇರುವ ಎಫ್ I R ಗಳನ್ನ ನೋಡಿ ಅಂತ ಸವಾಲ್ ಹಾಕ್ತಾನೆ. ಜೊತೆಗೆ ನನ್ನ ಹೆಸರು ಮೊಹಮ್ಮದ್ ವಸೀಂ, ನಾನು ಗಾಜಿಯಾಬಾದ್ ಜಿಲ್ಲೆಯ ಮಸೂರಿ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದೇನಂತ ಅಡ್ರೆಸ್ ಬೇರೆ ಕೊಟ್ಟಿದ್ದ. ಭಯಂಕರ ತಾಕತ್ತಲ್ವಾ? ಯೋಗಿಗೆನೆ ಗುಂಡ ಅಂತ ಹೇಳಿ ಅಡ್ರೆಸ್ ಕೊಟ್ರೆ ಏನ್ ಕಡ್ಮೆನಾ? ಹುಲಿ ಮರಿಯೇ ಬಿಡಿ. ಆದ್ರೆ ಈ ಹುಲಿ ಮರಿ ಈಗ ಗಾಯಗೊಂಡಿದೆ, ನಡಿಯೋಕ್ಕೂ ಆಗ್ತಾ ಇಲ್ಲ.
ಹೇಗಿದ್ದ ವಸೀಂ ಹೇಗಾದ ನೋಡಿ. ಗಾಜಿಯಾಬಾದ್ ಜಿಲ್ಲೆಯ ಮಸೂರಿ ಪೊಲೀಸ್ ಠಾಣೆಯ police sub inspector Rajiv Kumar ಈ viral ವಿಡಿಯೋವನ್ನ ನೋಡಿ ಆರೋಪಿಯ ವಿರುದ್ಧ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಎಫ್ಐಆರ್ ಅನ್ನ ದಾಖಲಿಸಿದ್ರು. ಆದ್ರೆ ಎಷ್ಟು ಹುಡುಕಿದ್ರು ಅಡ್ರೆಸ್ ಕೊಟ್ಟ ಜಾಗಕ್ಕೆ ಹೋದ್ರೆ ವಸೀಂ ಸಿಗ್ತಿರ್ಲಿಲ್ಲ, ತಪ್ಪಿಸ್ಕೊಂಡು ಓಡೋಗಿದ್ದ. ಫೈನಲಿ ಜಾನ್ವರಿ ಎರಡನೇ ತಾರೀಕು ಮಸೂರಿ ಪೊಲೀಸ್ ಠಾಣೆಯ ಟೀಮ್ ಮೊಹಮ್ಮದ್ ವಸೀಂನನ್ನ ಅರೆಸ್ಟ್ ಮಾಡಿದ್ರು. ಕಸ್ಟಡಿಗೆ ತಗೊಂಡಿದ್ದ ವಿಡಿಯೋ ಇದು. ಜಾನ್ವರಿ ಎರಡನೇ ತಾರೀಕು ಗಾಜಿಯಾಬಾದ್ನ ಪೊಲೀಸರು ಸಮಾಜದಲ್ಲಿ ದ್ವೇಷತನವನ್ನ ಹರಡಿಸಿದ್ದಕ್ಕೆ ಮೊಹಮ್ಮದ್ ವಸೀಂನನ್ನ ಬಂಧಿಸ್ತಾರೆ. ಜೊತೆಗೆ ಸಿಎಂ yogi adityanathಗೆ ಅವಹೇಳನಕಾರಿ ಭಾಷೆ ಬಳಸಿದ್ದಕ್ಕೆ, ಬೆದರಿಕೆ ಹಾಕಿದ್ದಕ್ಕೆ according to Indian Constitution section one fifty three A ಮತ್ತು ಟೂ ನೈಂಟಿ ಫೈವ್ ಎ ಅಡಿ ಕೋತ್ವಾಲಿ ಮಸೂರಿ ಪೊಲೀಸ್ ಠಾಣೆಯಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಆತನ ವಿರುದ್ಧ ಪ್ರಕರಣ ದಾಖಲಿಸಿದ್ರು. ಈಗ ಈತ ಅರೆಸ್ಟ್ ಆಗಿದ್ದಾನೆ. ಇನ್ನು ಜೀವ ಇರುವರೆಗೂ yogi ವಿರುದ್ಧ ಮಾತಾಡೋಕ್ಕಿಲ್ಲ. ತಲೆಗಟ್ಟಿದೆ ಅಂತ ಹೋಗಿ ಹೋಗಿ ಬಂಡೆ ಕಲ್ಲಿಗೆ ಚಚ್ಕೊಂಡ್ರೆ ತಲೆ ಹೊಡೆಯೋದೇ ಇರುತ್ತಾ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.